ಇವತ್ತಿನ ವಿಡಿಯೋದಲ್ಲಿ ನಾನು ಜ್ಯೇಷ್ಠ ಮಧುನ ಯಾವ ಥರ ಬಳಸಬಹುದು, ಹಾಗೆ ಯಾವ್ಯಾವ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡೋಕೆ ಇದು ಹೆಲ್ಪ್ ಆಗುತ್ತೆ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಪೂರ್ತಿ ನೋಡಿ. ಹಾಗೆ ನೀವು ಯಾರಾದರೂ ಇನ್ನೂ ಮನೆಮದ್ದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇದು ಜ್ಯೇಷ್ಠ ಮಧು ನೋಡೋಕ್ಕೆ ಚಿಕ್ಕದಾಗಿರ್ಬೋದು, ಆದರೆ ಇದರ ಬೆನಿಫಿಟ್ಸ್ಗಳನ್ನು ಗೊತ್ತಾದರೆ ನಾವು ಆವಾಗವಾಗ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ನಾವು ಕಷಾಯ ಪೌಡರ್ಲೆಲ್ಲ ಕೂಡ ಯೂಸ್ ಮಾಡಬಹುದು. ಇದರಿಂದ ಏನೇನು ಹೆಲ್ತ್ ಬೆನಿಫಿಟ್ಸ್ ಇದೆ ನಮಗೆ, ಹಾಗೆ ಇದನ್ನ ಯಾವ ರೀತಿ ಯೂಸ್ ಮಾಡ್ಬೋದು ಅನ್ನೋದನ್ನು ಹೇಳ್ತೀನಿ. ಈಗ ಇದನ್ನು ಒಂದು ಪೀಸ್ ತೊಗೊಂಡಿದ್ದೀನಿ ನಾನು ಫಸ್ಟಿಗೆ. ನಾರ್ಮಲಾಗಿ ಗಂಧ ತೇಯೋ ಕಲ್ಲು ಈ ಥರದ್ದು ಸಿಗುತ್ತೆ ಅಲ್ವಾ, ಸಣ್ಣದು ಸಿಗುತ್ತೆ, ಈ ಥರದ್ದನ್ನು ತೊಗೊಂಡಿದ್ದೀನಿ ನಾನು. ಮನೇಲಿ ಇದನ್ನ ಇಟ್ಕೊಂಡ್ಬಿಟ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಇದಕ್ಕೆ ಒಂದು ಕಾಲು ಸ್ಪೂನ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಇದನ್ನ ಚೆನ್ನಾಗಿ ತೇಯಬೇಕು. ಇದರಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಮ್ಮ ಜೀರ್ಣ ಸಮಸ್ಯೆಗೆ ತುಂಬಾ ಬೆಸ್ಟ್ ಮೆಡಿಸಿನ್ ಇದು. ಹೊಟ್ಟೆಯಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇರಲಿ, ಹಾಗೆ ಹೊಟ್ಟೆಯಲ್ಲಿ ಹುಣ್ಣಾಗುತ್ತಲ್ಲ ಕೆಲವೊಬ್ಬರಿಗೆ, ಸ್ಟಾಮಕ್ ಅಲ್ಸರ್, ಅದಕ್ಕೆ ಕೂಡ ಇದನ್ನು ನಾವು ಮನೆಮದ್ದಾಗಿ ಯೂಸ್ ಮಾಡಬಹುದು. ಅದೇ ರೀತಿಯಲ್ಲಿ ಆ್ಯಸಿಡಿಟಿ, ಆ್ಯಸಿಡಿಟಿ ಅಂತೂ ಇತ್ತೀಚೆಗೆ ಕಾಮನ್ ಆಗಿ ಎಲ್ಲರನ್ನೂ ಕಾಡುವಂತಹ ಸಮಸ್ಯೆ. ಸೊ ಆ್ಯಸಿಡಿಟಿಗೆ ಕೂಡ ಇದನ್ನು ಒಂದು ಹೋಮ್ ರೆಮಿಡಿಯಾಗಿ ನಾವು ಯೂಸ್ ಮಾಡಬಹುದು. ಇನ್ನು ಅದರ ಜೊತೆಯಲ್ಲಿ ನಮ್ಮ ಬಾಡಿಯಲ್ಲಿನ ಕೊಲೆಸ್ಟ್ರಾಲ್ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇದರಿಂದಾಗಿ ಹಾರ್ಟ್ಗೆ ತುಂಬಾ ಒಳ್ಳೆಯದು. ಅದೇ ರೀತಿಯಲ್ಲಿ ವೆಯ್ಟ್ ಲಾಸ್ ಮಾಡೋಕ್ಕೆ ಕೂಡ ಹೆಲ್ಪ್ ಆಗುತ್ತೆ, ಯಾಕಂದರೆ ಬಾಡಿಯಲ್ಲಿರುವಂತಹ ಎಕ್ಸ್ಟ್ರಾ ಫ್ಯಾಟನ್ನು ಕರಗಿಸೋಕೆ ಹೆಲ್ಪ್ ಮಾಡುತ್ತಿದ್ದು. ಇನ್ನು ನಮ್ಮ ಇಮ್ಯುನಿಟಿ ಹೆಚ್ಚಾಗೋದಕ್ಕೆ, ಅಂದರೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ಕೊಳ್ಳೋಕೆ ಹೆಲ್ಪ್ ಆಗುತ್ತೆ. ಈ ಚಳಿಗಾಲದಲ್ಲಂತೂ ತುಂಬಾ ಇಂಪಾರ್ಟೆಂಟಾಗಿ ನಮಗೆ ಬೇಕಾಗುತ್ತೆ. ಯಾಕಂದರೆ ನಮಗೆ ಚಳಿಗಾಲದಲ್ಲಿ ಕಾಮನ್ ಆಗಿ ಶೀತ, ಕೆಮ್ಮು, ಕಫ ಎಲ್ಲವೂ ಕೂಡ ಕಾಡ್ತಾ ಇರುತ್ತೆ ಅಲ್ವಾ. ಎಸ್ಪೆಷಲಿ ಗಂಟ್ಲು ನೋವು, ಗಂಟ್ಲು ಕಿರಿಕಿರಿ ಎಲ್ಲ ಕೂಡ ಕಾಡುತ್ತೆ. ಸೊ ಆ ಥರ ಇನ್ಫೆಕ್ಷನ್ಗಳನ್ನು ದೂರ ಇಡೋದಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಅದೇ ರೀತಿಯಲ್ಲಿ ನಮ್ಮ ದೇಹದಲ್ಲಿ ಏನಾದರೂ ಟಾಕ್ಸಿನ್ಸ್ ಎಲ್ಲ ಇದ್ದರೆ ಹೊರಗೆ ಹಾಕೋದಕ್ಕೆ ಹೆಲ್ಪ್ ಮಾಡೋದ್ರ ಜೊತೆಗೆ ನಮ್ಮ ಲಿವರ್ ಆರೋಗ್ಯವಾಗಿ ಇರುವಂತೆ ನೋಡ್ಕೊಳ್ಳುತ್ತಿದ್ದು. ಇನ್ನು ಚರ್ಮಕ್ಕೆ ಕೂಡ ತುಂಬಾ ಒಳ್ಳೆಯದು. ಚರ್ಮದಲ್ಲಿ ಏನಾದರೂ ರ್ಯಾಷಸ್ ಥರ ಆಗಿದ್ದರೆ, ಹಾಗೆ ತುಂಬ ಡ್ರೈ ಸ್ಕಿನ್ ಎಲ್ಲ ಇದ್ದರೆ ಇದನ್ನು ನಾವು ಮನೆಮದ್ದಾಗಿ ಯೂಸ್ ಮಾಡ್ಬೋದು. ಈ ಥರ ತೇದ್ಬಿಟ್ಟೆ ಯೂಸ್ ಮಾಡಬಹುದು. ಇದನ್ನು ಚೆನ್ನಾಗಿ ತೇದ್ಕೊಳ್ಬೇಕು, ತುಂಬ ಜಾಸ್ತಿ ಹೊತ್ತು ಬೇಕಾಗಲ್ಲ. ಇವಾಗ ಇದನ್ನ ಫುಲ್ ತೇದ್ಕೊಂಡಿದ್ದೀನಿ ನಾನು. ಇದನ್ನ ಬೆರಳಿಂದನೇ ತೆಕ್ಕೊಳ್ಬೇಕು. ನೀವು ಸ್ವಲ್ಪ ಕಡಿಮೆನೇ ಬೇಕಂದರೆ ನೀರು ಹಾಕ್ಕೊಳ್ಬೋದು, ಅದು ಒಂದು ರೀತಿ ಪೇಸ್ಟ್ ಅಥವಾ ಕ್ರೀಮ್ ಥರ ಆಗುತ್ತೆ. ಆ ಥರ ಬೇಕಂದರೆ ಮಾಡ್ಕೊಳ್ಬೋದು, ಇಲ್ಲ ಈ ಥರ ಜಾಸ್ತಿ ನೀರು ಹಾಕ್ಕೊಂಡ್ರೆ ನೀರು ನೀರಾಗಿ ಕೂಡ ಮಾಡ್ಕೊಳ್ಬಹುದು. ಇದು ನಮಗೆ ನೋಡೋಕ್ಕೆ ಸ್ವಲ್ಪ ಅನ್ನಿಸ್ಬಹುದು, ಆದರೆ ತುಂಬಾ ಪವರ್ಫುಲ್ ಇದು. ಆ್ಯಕ್ಚುಲಾಗಿ ಹೇಳಬೇಕಂತ ಹೇಳಿದರೆ ಪ್ರತಿದಿನ ಬೇಕಂದರೆ ಕುಡಿಬಹುದು, ಜೀರ್ಣ ಸಮಸ್ಯೆ ಎಲ್ಲ ಇರೋರು ಅಥವಾ ಗಂಟ್ಲು ಕಿರಿಕಿರಿ ಎಲ್ಲ ಇರೋರು. ಇಲ್ಲ ಆದರೆ ವಾರದಲ್ಲಿ ಒಂದು ಎರಡು ಮೂರು ಸಾರಿ ಈ ಥರ ಮಾಡಿ ಕುಡಿಬಹುದು. ಮಕ್ಕಳಿಗೆ ಆದರೆ ನೀವು ಸುತ್ತ ಔಷಧ ಅಂತ ನಾನು ಆಲ್ರೆಡಿ ಒಂದು ವಿಡಿಯೋ ಶೇರ್ ಮಾಡಿದ್ದೆ, ಅದನ್ನೆಲ್ಲ ಹಾಕೋದಿದ್ದರೆ ಅದರ ಜೊತೆಯಲ್ಲಿ ಒಂದೆರಡು ಸುತ್ತು ಜ್ಯೇಷ್ಠಮಧು ಕೂಡ ತೇದ್ಬಿಟ್ಟು ಹಾಕಿದರೆ ತುಂಬಾ ಒಳ್ಳೆಯದು. ಇವತ್ತಿನ ಈ ಮನೆಮದ್ದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಮನೆಮದ್ದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವೀಡಿಯೋಸೊಂದಿಗೆ ಮತ್ತೆ ಬರ್ತೀನಿ. Thank you.